ಆ ಬ- ಬುದ್ಧಪ್ಪ ಮಾಲಕರ ನಿಮ್ ಬಲ ಭಾರಿ ನೋಡ್ರಿ. ನಿಮ್ ಭವಿಷ್ಯ ಅಂದ್ರೆ ಹಿಂಗದ, ಭವಿಷ್ಯ ನಿಮ್ದು ಭಾರಿ ಅದ, ಮನಸ್ಸು ನಿಮ್ದು ಬಹಳ ದೊಡ್ಡದ, ಪರ್ಶೀಟ್ ನಿಮ್ದು ಬಕ್ಕಳ ಮುಗಿ ಮೇಲೆ ಅದ, ಹೊಟ್ಟಾಗ ನಿಮ್ದು ಕಬಡ್ಡಿ ಇಲ್ಲ. ಕರಿ ಮತ್ತೀಗ ಅಂದ್ರೆ ಜೀವ ಕೊಡ್ತೀರಿ, ಸುಳ್ಮಾತ್ ನಿಮ್ಗೆ ಬರ್ದಾಸ್ ಆಗಲ್ಲ. ಎಲ್ಲರಿಗ ಟೀಮ್ ಅಂದ್ರೆ ಸಾಥ್ ಸಪೋರ್ಟ್ ನೀವು ಕೊಟ್ಟಿರಿ, ನಿಮ್ಗೆ ಟೀಮ್ ಅಂದ್ರೆ ಸಾಥ್ ಸಪೋರ್ಟ್ ಕೊಟ್ಟಿಲ್ಲ. ಕೈ ನಿಮ್ದು ಮಕ್ಕಳ ಖೋಡಿ ಅದ, ಮಂದಿ ನಿಮ್ಗೆ ತಿಂತಾರ ತಿರುಗಿ ಬಿಡ್ತಾರ.
ಹ್ಞೂ
ಯಾವ್ದು ಆಸೆ ನೀವು ಮಾಡಿಲ್ಲ. ಯಾರ ಮನೆಗೆ ಹೋಗ್ಬೇಕು, ದುಃಖ ಸುಖ ಹೇಳ್ಬೇಕು, ಅರ್ಧ ರೊಟ್ಟಿ ಉಣ್ಬೇಕು ಅಂತ ಆಸೆ ನಿನ್ಗೆ ಇಲ್ಲ. ಮನ್ಯಾಗಿದ್ರೆ ಉಣ್ಬೇಕು, ಅಂದ್ರೆ ಉಪವಾಸ ಕೊಡ್ಬೇಕು ಅಂತ ಉತ್ತರ. ಪರ್ ಇನ್ನ ತಕ್ಕ ಬಂದ್ರಿ ಖುದ್ ಹಿಮ್ಮತ್ತಲ್ಲೇ ಬಂದು ನಾವು ಉತ್ತರ. ಪರ್ ಆಂಧ್ರ ಕರ್ನಾಟಕ ಮಹಾರಾಷ್ಟ್ರ ಮುರಿದಕ್ಕೆ ಮೆರೆದ್ರಿ, ಇನ್ನ ಬಿ ಮೆರಿಬೇಕು ಅಂತ ಮನುಷ್ಯದಾಗ ಆಸೆ ಅದ, ಬರೋಬ್ಬರಿ ಮೆರೀತಿ. ಟೈಮ್ ಎಲ್ಲ ಚಲೋದ, ಭವಿಷ್ಯ ಕಲಂಬರ ಏನು ಸಾಳಸದಿ ಗಿರೇ ಇಲ್ಲ. ಪರ್ ನಾಗಣ್ಣಗೆ ಹೊಡಿಬೇಡ್ರಿ, ನಾಗಣ್ಣ ಹಾ ಅದಕ್ಕೆ ಹೊಡಿಬೇಡ್ರಿ.
ಹಾಂ
ಅದು ನೋಡಿ ನಿಮ್ಗೆ ಓಡಲ್ಲ ನಿಂದಿರ್ತದ, ಮೈ ಮೇಲೆ ಚಿಟ್ಟಿ ಚಪಾಟಿ ದೋರಿ ಗಂಟ ಅಂತ ಅಂತ ನಿಮ್ಗೆ ನಡಲ್ಲ. ಈಗೆಲ್ಲ ನಿಮ್ಮ ಟೈಮ್ ಎಲ್ಲ ಚಲೋದ. ಕೊಳೆ ಒಂದು ಹಳಿ ಮುತ್ಕಿ ಗಂಟು ಬೀಳ್ತೀವಿ ವರ್ಷ.
ಹ್ಞೂ ಹ್ಞೂ ಜಮೀನು
ಹಳಿ ಮುತ್ಕಿ ಮುತ್ಕಿ ಅಂದ್ರೆ ಮುತ್ಕಿ ಹೋಗಬೇಡ್ರಿ. ಯಾ ಜಾಗ ಆಗಲಿ, ಮನೆ ಆಗಲಿ, ಹೊಲ ಆಗಲಿ, ರೊಕ್ಕ ಆಗಲಿ, ರೂಪಾಯಿ ಆಗಲಿ, ಕೈ ಮೇಲೆ ಆಗ ಟೀಮ್ ಅದ ಐತದ.
ಹ್ಞೂ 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 ಹ್ಞೂ
ಎಲ್ಲ ಟೈಮ್ ಎಲ್ಲ ನಿಮ್ ಚಲೋ ಅದ. ಮುಂದಿನ ಭವಿಷ್ಯ ಹೇಗೆ ಲಂಬರದ. ನಿಮ್ಮ ಮನ್ಯಾಗ ಒಂದು ಕುದುರೆ ಮೇಲೆ ಕೂತು ದೇವ್ರ ಬೇನ, ಆ ಆ ದೇವ್ರಿಂದ ಶೆಟ್ಟಿ ಬಿ ಅದ.
ಮಾಲಸದ. ಹ್ಞೂ
ಆ ಜರ ದೇವ್ರಿಗೆ ನೆಮ್ಕೋತ ನಡ್ರಿ, ಸುಖ ಐತದ, ಲಾಭ ಐತದ, ಲುಕ್ಷಣ ಆಗಲ್ಲ. ಜರ ಪಾರ್ಟ್ನರ್ದಾಗ ಕೆಲಸ ಮಾಡಬೇಡ್ರಿ, ಒಳಗೆ ಜರ ಜಾಮೀನ್ ಆಗ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಜಾಮೀನ್ ಅಂದ್ರೆ ಜಮಾನತ್, ಲೇನ್ ದೇನ್ ನೋಡ್ರೆ ಜಮಾನತ್ ಆಗ್ಬೇಡ್ರಿ. ಈಗೆಲ್ಲ ನಿಮ್ಮ ಟೈಮ್ ಎಲ್ಲ ಚಲೋ ಅದ. ಮುಂದಿನ ಭವಿಷ್ಯ ಏಕ ಲಂಬರದ. ಈಗ ಬಲ ಜರ ಕೇಳಿರಿ, ಕೈ ತೋರಿಸ್ಬೇಡ್ರಿ, ಎಲ್ಲ ಒಳ್ಳೇದದ, ಹೋಗ್ಯದ ನಿಮ್ ಪಿಡಿ.
ಶನಿ ಶನಿ ಎಟ್ಟದ ಎಟ್ಟದ ಮೂರನೇ ಅಂತ ಹೇಳ್ಯಾರ ಅಂತ ಕೇಳ.
ಶನಿ ಬರೋಬ್ಬರಿ ಏಳನೇ ಶನಿ, ಒಂಬತ್ತನೇ ಗುರುನ ಸದ್ಯ ಇಲ್ಲ, ಒಂಬತ್ತನೇ ಗುರು ಹೋಗ್ಯದ, ಬದಲಾಯಿಸೋದು. ಈಗ ಟೈಮ್ ಒಂಬತ್ತನೇ ಗುರು ಟೈಮ್ ಗುರು ಮುಂದನ, ಶನಿ ಹಿಂದದ ಇಲ್ಲ.
ಗುರು ಒಂಬತ್ತನೇ ಗುರು ಶನಿ ಎಟ್ಟದ ಏಳನೇ ಹ್ಞೂ ಗುರು ಎಟ್ಟನೇ
ಏಳನೇ ಶನಿ ಹಿಂದ, ಗುರು ಮುಂದದ ಒಂಬತ್ತನೇ. ಟೈಮ್ ಎಲ್ಲ ಒಳ್ಳೇದದ, ಏನು ಸಾಡಸತಿ ಇಲ್ಲ.
ಅದ ಸಡ ಕಾಡಕತ್ರೀಗ.
ಅದು ಇತ್ತು ಹೋಗ್ಯದ, ಮೂರು ವರ್ಷದ ಪಿಡ ಮೂರು ತಿಂಗಳಿತ್ತು ಕಡೆಸಿ ಹೋಗ್ಯದ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಟೈಮ್ ಚಲೋ ಅದ. ಮನ್ಯಾಗ ದೇವ್ರನ, ಆ ದೇವ್ರಿಂದ ವಜ್ಜೆ ಅದ, ವಜ್ಜದ ಬೆಳ್ಕೊಂಡಿದ್ದು ವಜ್ಜೆ ಅದ. ಆ ವಜ್ಜಿ ಮುಟ್ಟಸರಿ ಒಳ್ಳೆ ಐತದ, ನೆಮ್ಕೋತ್ ನಡ್ರಿ.
ಈಗ ಆ ಟೈಮ್ ಸುಮಾರು ಇತ್ತು, ಅದಕ್ಕೆ ಕೇಳಿ ನಾನು ಸುಳು ಮನಗಡೆ ನೀ ಅನ್ನಂಗೆ ಅದ ಎಲ್ಲ ಓಕೆ. ಈ ಸದ್ಯ ಹೇಳೋದು
ಈಗ ಹೇಳ್ದ ಇಲ್ಲ, ಈಗ ಟೈಮ್ ಚಲೋ ಅದಂತ ಏನೇ ದೇವ್ರಿಗೆ ನೆಮ್ಕೋತ್ ನಡ್ರಿ ಅಂತ ಹೇಳಿಲ್ಲ. ಈಗ ದೇವ್ರಿಗೆ ನೆಮ್ಕೋತ್ ನಡ್ರಿ.
ನಾವು ದೇವ್ರ ದಿನ ಶ್ರಮ ಮಾಡ್ತೀವಿ, ದೇವ್ರ ಶ್ರಮ ಮಾಡ್ತೀವಿ, ಹಿರಿಯರು ಶ್ರಮ ಮಾಡ್ತೀವಿ, ಎಲ್ಲ ಶ್ರಮ ಮಾಡ್ತೀವಿ.
ಹಣಮದಿ ಹೋಗಿ ಬರೀ ಶನಿವಾರ ದಿನ, ಐದು ಶನಿಚಾರ ಹಣಮದ್ರಿ ಶಿವ ಮಾಡ್ರಿ, ಒಕ್ಕೆ ಆಯ್ತದ ಅಂದ್ಯ.
ಹ್ಞೂ ಹ್ಞೂ ಈ ಶನಿ ಮೂರನೇ ಧನ ಅಂತ ಹೇಳಿದಂಗೆ ಒಬ್ಬ ನಿಮ್ಮ ನಿಮ್ಮಂತರ ಪಂಚಾಂಗ ಹೇಳಿದ್ರು
ಯಾರಂದು ಯಾವ ಯಾವಾಗ ಕೇಳಿರಿ ನೀವು?
ಅವ ಈ ಮಾನ್ಯ ಸೋಮವಾರ ದಿನ.
ಅದು ಅದು ಬದಲಾಯಿಸಿದ ಟೈಮ್.
ಹ್ಞೂ
ಈಗೆಲ್ಲ ಟೈಮ್ ಎಲ್ಲ ಚಲೋ ಅದ, ಈಗೆಲ್ಲ ಟೈಮ್ ಎಲ್ಲ ಒಳ್ಳೇದದ. ಈಗ ಲಂಬರ್ದ ಟೆನ್ಷನ್ ತಗೋಬೇಡ್ರಿ.
ಹ್ಞೂ ಹನುಮಾನ್ ಸೇವೆ ಮಾಡಿ ಹೊಲನೂ ತೊಗೊಂಡು ಐದು ಎಕರೆಗ ಈ ಮಾತು ಬರ್ತದ ಹೇಳ್ತಲ್ಲ.
ಹಣಮದಿ ಹೋಗ್ರಿ, ಶಿವ ಮಾಡ್ರಿ ಹಣಮದು. ಇನ್ನ ಒಂದು ತಗೋತೀವಿ ಹೊಲ ಈ ವರ್ಷ.
ಹಾಂ.